ಸಲ ಹುರುಪ್ಲೆ ಹೇಳ್ಬಿಡ್ರಿ, ಈ ಸಲ ಕಪ್ಪ ಜೈ RCB. Okay, thank you. ಗಂಡ ಮಕ್ಕಳ ಖುಷಿ ನೋಡಿದೇನಿ.
ಗಂಡ ಮಕ್ಕಳ ಖುಷಿ.
ಹಾ.
ಅದೇ.
ನಾನ ನನ್ನ ಮಗ ಏನಾರ ಮನ್ಯಾಗ ಖುಷಿ ಆದಂದ್ರ ಏನ್ ಮಾಡ್ದ ಗೊತ್ತದೇನ?
ಏನು?
ನೀವ್ ನೋಡ್ಲಿಲ್ಲ ಮಮ್ಮ? ಇದ ಇಂಥ ಆಟಗಳು ನಮ್ಮ ಗಂಡ ಮಕ್ಕಳು ಕರೆಂಟ್ ಪಾಸ್ ಆಗ್ಬೇಕು, ಅರ್ಥಿಂಗ್ ಟಚ್ ಆಗ್ಬೇಕು. ಹೆಂಗ? ಹಾ, ಖುಷಿ ಖುಷಿ ಅಂತೇಳಿ ಕೈ ಹಚ್ಚಬೇಡ, ನನ್ನ ಖುಷಿ ಬ್ಯಾರೆ. ಮತ್ ಹಸಿ ಬಿಸಿನ ಹಾಕಿ ಮತ್ ನೀ.
ಏ.
ಎಲ್ಲ ದೂರ ಅಂದಂಗ ಯಾವ ತರ ಡ್ರೆಸ್ ಬೇಕು ನಿನಗ?
ನಂಗೆ ಯಾವ ತರ ಡ್ರೆಸ್ ಬೇಕಂದ್ರಿ?
ಹಾ.
ಇಷ್ಟು ಉದ್ದ ಇರ್ಬೇಕ್ರಿ.
ಹಾ.
ಹಿಂಗ.
ಹೆಂಗ ಹೆಂಗ ಎಂತ ದಿನ ತೋರ್ಸು. ಏ ಬ್ಯಾಡ ಬೇಡ, ಏ ಕಿತ್ತಿರಬೇಡ.
ಹಂಗ ರೌಂಡ್ ಸುತ್ತಿದ್ರ
ಏ ಬೇಡ.
ದೊಡ್ಡ ರೌಂಡ್.
ಏನ್ ರೌಂಡ್? ಹಂಗ ರೌಂಡ್ ತಿರುಗಬೇಡ ನೀ.
ಯಾಕ್ರಿ?
ಹಿಂಗ್ ಕಾಲ್ ಅದು ಎಬಿಸಿ ಹಿಂಗ್ ತಿರ್ಗಾಕ್ ಹೋಗ್ಬೇಡ, ನಮ್ಮ ಹುಡುಗರು ಸುದ್ದಿಲ್ಲ ಬರ್ಗೆಟ್ಟವು. ಬಟ್ ಬಿಟ್ಟು ಬಿಡ್ನಿ ಅಂದಂಗ ಒಂದ್ ನಿಮಿಷ ತಡಿಯ.
ಏ, ನನಗೆ ಇನ್ನೊಂದ್ ಡ್ರೆಸ್ ಬೇಕ್ರಿ.
ಎಂತದ?
ನೀವು ತಡಿ, ಸ್ವಲ್ಪ ಸಮಾಧಾನ ತಗೋರಿ.
ಇನ್ನೊಂದ್ ಡ್ರೆಸ್ ಬೇಕು?
ಇನ್ನೊಂದ್ dress.
ಹಾ, ಎಂತ ಅದ ಎಂತದ್ ಬೇಕು?
ಇಲ್ಲಿ.
ನೀ ಬೆಳಿಗ್ಗೆ ಫೋನ್ ಹಚ್ಚಿ ಹೇಳಿ ಬರ್ತಾನ.
ಏ, ಹೇಳ್ತೇನೆ ಬರ್ರಿ.
ಆ? ಮತ್ತೇನಿದು ಇಲ್ಲಿ ಇಲ್ಲಿ ಎಲ್ಲಿ ಮಠ ಹಂಗ?
ಅದ ನಾವು ಹುಡುಗ್ಯಾರ್ರಿ.
ಹಾ.
ಸ್ವಲ್ಪ ಫೀಲಿಂಗ್ಸ್.
ಏನ್ ಬಗರಿ ಪೀಲ್ ಯಾವ ಇಲ್ಲಿ ಎಲ್ಲಿ ಹೋಗುದು ಹಂಗ?
ಹೇಳ್ತೇನೆ.
ಹಾ.
ಇಲ್ಲಿ ಹಿಡಿದಿಲ್ಲಿ ತನ.
ಹಾ.
ಕಟ್ ಇರ್ಬೇಕ್ರಿ, ಕಟ್.
ಓಹೋ, ಕಟ್ ಇರ್ಬೇಕನ್ರಿ? ನೀವು ಒಟ್ಟ ತಲಿ ಕೆಡ್ಸ್ಕೊಬೇಡ, ನಾ ಸಿಕ್ ಸಿಕ್ಕಲ್ಲಿ ಕಟ್ ಹೊಡಿತೀನಿ.
Oh, wow, amazing!
ಈಕೇನ ಮನುಷ್ಯ ಹುಟ್ಟಿಲ್ಲ ಸುಳ್ಳು ಮಗನ. ನನ್ನ ಮೇಲೆ ಆಯ್ನಿ ಮಾಡಿ ಹೇಳಕ್ ಹೆಂಗ ಸರ್ ಗಂಡಸ?
ಹೇ,
ಹಾ? ನಾ ಲಾಸ್ಟ್ ಹೇಳತ್ತನ, ಕೈ ಮುಟ್ಟಿ ಬರಾಕ್ ಹೋಗ್ಬೇಡ ತರತ್ತಲ್ಲ. ಹಾ, ಬಡಿಯಾಕ.
ಅದು ಖುಷಿ.
ಏ ಅವನ ಅವನ ಖುಷಿ ವಾಪಸ್ ಒಂದ್ ಐತಿ ಮಕ ಸಿಂಗಲ್ ಅಮೃತ ಆಕತ್ ನಂದ. ನೋಡ್ರಿ ಅಂತ ಮಾತಾಡ ಮಕ ನೋಡ್ರಿ. ಅವೇ ಲಿಪ್ಟಿಕ ನೀ ಜೂಮ್ ಹಾಕು ಮಮ್ಮ ನೀ. ಹಾ, ಏ ಏ ಟೀಚರ್ ಹೆಂಗಸ ಗಂಡಸ ನನಗೆ ಗೊತ್ತಾಗೋದು ಸೊಳ್ಳೆ ಮಗ ನಾಯಿಂತ ಹೋಗ್ಬೇಡಕ್ಕಿ ಕಡೆ ಹೋಲ್ ಬಿಡು ಅಂದಂಗ ಮಾಪ.
ಅಳತಿ.
ಏ ಬಿಡ. ನಾ ಅಳತಿ ಗತಿ ತೋರಂಗಿಲ್ಲ, ನಾ ಬ್ಯಾರೆ ಟೇಲರ. ಇಲ್ಲ, ನಾ ಒಟ್ಟ ಅಳತಿ ಪಾತಿ ತೋರಂಗಿಲ್ಲ. ಒಂದ್ ಸಲ ನೋಡ್ರಿ ಸಾಕ, ನಿನ್ನ ಸೈಜ್ 34.
Oh my God, ನಿಮಗ್ ಹೆಂಗ್ ಗೊತ್ತ್ರಿ?
ಆ?
Oh my God, ನಿಮಗ್ ಹೆಂಗ್ ಗೊತ್ತ್ರಿ?
ಇಂಗ್ಲೆಂಡ್ದಾಗ ಹುಟ್ಟಿದೆ ಇನ್ನಿ.
Oh my God.
ಹೆಂಗ ಏನದ?
Oh God, ನಿಮಗ್ ಹೆಂಗ್ ಗೊತ್ತ್ರಿ?
ಸೋಗ ಮಾಡ್ತಾಳ.
Oh my God.
ನನಗೆ ಹೆಂಗ್ ಗೊತ್ತ ಮಾಮಗುರ? ನೀವು ಒಂದ್ 5 ವರ್ಷ ಆತ, 4-5 ವರ್ಷ ಆತ್ಲ ರೀಲ್ಸ್ ನೋಡಕತ್ತ ಯೂಟ್ಯೂಬ್ದಾಗ ಈಕಿನ ನನ್ನ. ಹಾ, 4 ವರ್ಷದಿಂದ ನನ್ನ ಟೀಮ್ದಾಗ ಅದಾಳ ಈಕಿ. ಅಡ್ಡು ಗೊತ್ತಿರ್ಲಿಕ್ಕ ಮತ್ತ ಗಡಸಾಗಿ ಉಪಯೋಗನ್ನ.
ಏ.
ಹಾ.
ಏ ಲಪಂಗ, ಇದು ಸ್ಕಿಟ್ ಐತಿ.
ಹಾ? ಸ್ಕಿಟ್ ಏನ? ಏನ್ ಮಾತಾಡ್ತ ನನಗ್ ಗೊತ್ತಿರೋದು ಅವನು. ಹೋಲ್ ಬಿಡು. ಅಂದಂಗ ನಮ್ಮ ಚಿಂಟುಂದ ಸಾಲ್ಯಾಗ ಟ್ಯೂಷನ್ ಗೀಷನ್ ಹೆಂಗ್ ನಡ್ದೈತ್ರಿ?
ಏ, ನಿಮ್ ಚಿಂಟು ಬಾಳ ಅಂದ್ರ ಬಾಳ ಶಾಣೆ ಅದಾನ್ರಿ.
ಈಗೇನ್ ಹುಳ ಐತೆ ಅವಂಗ?
ಆಹಾ.
ಹಾ?
ಈಗ ಯಾಕೋ ನಿಮ್ ತರ ಉಡಾಳ್ ಆಗತ್ತಾನಂತ ಅನ್ಸತೈತಿ.
ಏ, ನನ್ನ ಮಗ ನನ್ನ ಓಡಾಡಿಲ್ಲ. ಏನ್ ಮಾಡ್ಯಾನ ಹಂಗ?
ಮೊನ್ನೆ ನಿಮ್ ಚಿಂಟು ಏನ್ ಮಾಡನ್ ಗೊತ್ತ್ರಿ?
ಏನ್ ಮಾಡಿದ?
ಮೊನ್ನೆ ನಾ ಟ್ಯೂಷನ್ ಕ್ಲಾಸ್ ಹೇಳ್ಬೇಕಾದ್ರ ಹೆಂಗ್ ಬೋರ್ಡ್ ಮೇಲೆ ಬರೆಯತ್ತಿದ್ದೀರಿ, ಆ ಚಾಕ್ ತಗೊಂಡ ಟೇಬಲ್ ಮೇಲೆ ಇಟ್ಟಿರಿ.
ಹಾ?
ಆ ಟೇಬಲ್ ಬಾಜು ಒಂದ್ ಚೇರ್ ಇತ್ರಿ. ಆ ಚೇರ್ ಮೇಲೆ ಹೋಗ್ ಕುಂದ್ರಷ್ಟಿಗ ಈ ನಿಮ್ ನಾಲಾಯಕ್ ನನ್ ಚಿಂಟೆ ಏನ್ ಮಾಡನ್ ಗೊತ್ತ್ರಿ?
ಏನ್ರಿ?
ಇಷ್ಟೊಂದು ಪೆನ್ಸಿಲ್ ಇಟ್ಟಿದ್ದಾರೆ. ನಾ ಹೋಗ್ಬೇಕು. ನಾ ಹೋಗಲ್ಲ.
ಏ, ನನಗ್ ಗೊತ್ತಾದ ಬಿಡು ಮುಂದಿನ.
ಅಚ್ಚು, ಅಚ್ಚು.
ಹಾ, ಏ, ನನಗೂ ನೋವು ಆತ್ ಅಲ್ಲ. ಚಟಕುಟ್ಟಿ ಸುಳ್ಳು ಮಗನ. ಹೆಂಗಸರ ಅದ್ರ ನಯ ನಾಜೂಕ್ ಇದ್ದಂಗೆ ಏನ್ ಮಾಡ್ದ ಅದು ಗೊತ್ತಾಗಲ್ಲ ನಿನಗ.
ತಪ್ಪಾತು.
ಟೀಚರ್ ಅವನ ಕಡೆ ಅಂದ್ರ ನಾ ಸಾರಿ ಹೇಳ್ತೇನ್ರಿ, ಹೊಟ್ಟೆ ಹಾಕೋರಿ.
ಆಮೇಲೆ ಈಗೀಗ ನಿಮ್ ಚಿಂಟು ಹೋಮ್ ವರ್ಕ್ ಮಾಡಕತ್ತಿಲ್ಲ.
ಹಾ?
ಹೋಮ್ ವರ್ಕ್ ಮಾಡಕತ್ತಿಲ್ಲ.
ಇದ್ ಯಾಕೋ ಸುಳ್ಳು ಹೇಳತ್ತೀನಿ.
ಸುಳ್ಳ?
ಹೌದು.
ಅದ್ ಹೆಂಗ್ರಿ?
ಆ ಪೆನ್ಸಿಲ್ ಒಳಗ್ ಕೊಡ್ಬೇಕಲ್ಲ, ಅಭ್ಯಾಸ ಮಾಡ್ತಾನವ. ಆ ಪೆನ್ಸಿಲ್ ಗಿಲ್ಲ ಅಲ್ಲೇ ಅಲ್ಲೇ ಇಟ್ಕೊಂಡ್ ಅಭ್ಯಾಸ ಮಾಡಿದ್ರೆ ಹೆಂಗ್ ಮಾಡಿತ್ ನನ್ ಕೂಸದ? ಹೋಲ್ ಬಿಡು, ಅವನೇನ್ ಕೇಳ್ತಿ, ಅವ್ರ ಅಪ್ಪನ್ ಕೇಳ. ಒಳ್ಳೆ ಟ್ಯಾಲೆಂಟೆಡ್ ಸುಳ್ಳು ಮಗ ಅವ್ನು.
ಓ, ನಿಮಗ್ ಕೇಳ್ಬೇಕ್ರಿ?
ನನ್ನ
ಓಕೆ, ಕೇಳಿ.
ಟೀಚರ್, ಟೀಚರ್, ನಮ್ಮ ಅಪ್ಪಗ್ ಬೇಕಾದ ಕೇಳ್ರಿ. ಕೆಟ್ಟ ಶಾಣ ಸುಳ್ಳು ಮಗ ಅದಾರ ನಮ್ಮ ಅಪ್ಪ.
ಯಾರಾದ್ರೂ ಅಪ್ಪಾಗ ಶಾಣೆ ಸು.
ಅವ ಅಂದಾನ್ ಬಿಟ್, ನೀ ಯಾಕನ್ನತಿ? ಇಟ್ಟು ಮಂದ್ಯಾಗ ಅಪ್ಪಗ ಸುಳ್ಳು ಮಗನ ಅಂತೀನಿ. ಅದಕ್ಕಾಗ ಅವಾಗ ಇನ್ನ ನಿನಗ ಮಗ ಅಲ್ಲಿ.
ದೇವ್ರ ಮಗ, ದೇವ್ರ ಮಗ.
ಹಾ, ತಗೋ. ಅದ ಹೇ ಮಗ ಅಲ್ಲ ನಾವು. ಸಾಕ್ ಬಡಾಕ್ರ. ಏ, ಹೋಲ್ ಬಿಡು. ನನ್ನ ಕೇಳಿ, ಏನ್ ಕೇಳ್ತಿ?
ನಿಮಗ್ ಕೇಳ್ತೇನೆ.
S S.
ಇದು ಸಮುದ್ರ ನೋಡ್ರಿ, ಸಮುದ್ರ.
ಹಾ, ನೋಡಿಲ್ಲ.
ಈ ಸಮುದ್ರ ನಟ್ಟ ನಡ ಒಂದ್ ಮಾವಿನ ಹಣ್ಣಿನ ಗಿಡ ಇರ್ತೈತಿ. ನೀವು ಮಾವಿನ ಹಣ್ಣ್ ಹೋಗಿ ಹೆಂಗ ಹರ್ಕೊಂಡ್ ಬರ್ ತಿ ರೀ?
ಹೆಂಗ? ನಮ್ಮ ಮನ್ಯಾಗ ನಮ್ಮ ಮಂಜಾದ ಒಂದು ಹಳಿ ಎಮ್ಮಿಟಿ ಗಾಡಿ ಐತಿ.
ಆ ಎಮ್ಮಿಟಕ್ಕ.
ಆ ಗಾಡಿ ತಗೊಂಡ ಬೌ ಅಂತ ಹೇಳಿ ಹರ್ಕೊಂಡ್ ಬರ್ತೀನಿ.
ಅಲ್ಲ, ನನಗ್ ಒಂದ್ ತಿಳಕತ್ತಿಲ್ಲ.
ಏನ?
ಈ ಸಮುದ್ರ ನಟ್ ನಡವ ಎಮ್ಮಿಟಿ ಗಾಡಿ ಯಾರು ನಿಮ್ಮ ಅಪ್ಪ ತಗೊಂಡೋಗ್ತಾನೇನ?
ಹೆಂಗಾತೇನ? ಮತ್ತ ಆಟ್ ನಡಕ್ ಗಿಡ ನಿಮ್ಮ ಅಪ್ಪ ಹಚ್ಚಾನೇನ?
ಹೌದು.
ಏ, ನಿಮ್ಮ ಅವ್ವ ಹಚ್ಚಾಳ.
ಏ.
ಇವ್ರ ಅಪ್ಪ ಅದಾನು. ಚಲೋ ಆತ್, ನಾನ ಕಳಿಸ್ತೀನಿ ಅವನು.
ಏ.
ಚಲೋ ಹುಡ್ಸ್ಯಾರ ಹೋಗ ಅವ್ನು ಎಂತ ಅದ. ಏ, ಹೆಂಗಸ ಗಂಡಸ ಸುಳಿ ಮಗನ.
ಏ.
ಹಾ ಹಾ, ಹೋಗ್ಲಿ ಬಿಡು. ಏ, ಅವ್ನು ನಮ್ಮಪ್ಪನ ಬಗ್ಗೆ ಕೇಳತ್ತಾನ ನೋಡು. ಏ, ಎತ್ರಾಗೇನ್ ಡೌಟ್ ಇಲ್ಲ. ನಮ್ಮ ಅಪ್ಪ ನಮ್ಮವ್ವ ಕೂಡಿ ಕರಿ ಚಾ ಕೊಡಿ ಜಗರನ್ ಮಾಡ್ರು ನಾ ಹೋಗ್ತೀನಿ. ಇದ್ರಾಗೇನ್ ದೊಡ್ಡ ಕೇಳತ್ತಿ ನಿಮ್ಮವ್ವ ಮತ್ ಹೋಗಿ ಹಿಂಗಾಗಿ 140 ಅಂತ ಬಿಟ್ಟು ಜನಸಂಖ್ಯೆ ಆಗೈತಿ ಎಲ್ಲ ಕಷ್ಟ ಪಡ್ದಾಗ. ಅದ್ರಾಗೇನ್ ನಾಚಿಕೆ ಮುಚ್ಚು ಮರಿ ಇಲ್ಲ. ಚುನುಮುರಿ ಚೂಡ ಮಾಕಿ ಬೋಸಡ. ಹೋಗ್ಲಿ ಬಿಡು. ಅಂದಂಗ ಇಷ್ಟೆಲ್ಲ ನನ್ನ ಕೇಳತ್ತಿಲ್ಲ, ನಿನ್ ಕಡೆ ಏನೇನ್ ಟ್ಯಾಲೆಂಟ್ ಐತಿ ಬಾಯಿ?
ನನ್ ಕಡೆ ಬಾಳ್ ಟ್ಯಾಲೆಂಟ್ ಐತಿ.
ಏನೇನ್?
ನಾ ಸಿಂಗಿಂಗ್ ಮಾಡ್ತೀನಿ, ಡಾನ್ಸ್ ಮಾಡ್ತೀನಿ, ಆಕ್ಟಿಂಗ್ ಮಾಡ್ತೀನಿ. ಆ ಗೋಕಾಕಿ ಲಪಂಗ್ ರಾಜ ಸು.
ಅವ ಕೆಟ್ಟ ಸುಳಿ ಮಗ ಅದ, ನನಗೆ ಗೊತ್ತೈತಿ. ಮುಂದಿಂದ ಹೇಳ.
ಲಪಂಗ್ ರಾಜ ಸರ್.
ಮತ್ತೆ ಇದು ಸಾಸು ಯಾವ ಅಂದ ಬಿಟ್ಟು ನೋಡಿ ಸುಳಿ ಮಗ ಅಂತೇಳಿ. ಸ್ವಲ್ಪ ನಡ ಗ್ಯಾಪರ ಕೊಡ್ರಿ. ಆಕೆ ಸು ಅಂದ ಬಿಡಕ ಸುಳಿ ಮಗ ಅಂದ ಯಾವ ಅಲ್ಲ ಅಪ್ಪ ಅದ ಇವ ಅಂದಲ್ಲ ಅವ. ಎಲ್ಲಿ ಬಿಡಪ್ಪ ಆತ.
ಲಪಂಗ್ ರಾಜ ಸರ್ ಜೋಡಿನ ವಿಡಿಯೋಸ್ ಮಾಡ್ತೀನಿ, ಆಕ್ಟಿಂಗ್ ಮಾಡ್ತೀನಿ.
ಓಹೋ, ಗೋಕಾಕ್ ಲಪಂಗ ರಾಜನ್ ಯೂಟ್ಯೂಬ್ ಚಾನಲ್ ಕೆಲಸ ಮಾಡ್ತೇನಿ ನೀ?
ಹಾ, ಎಸ್ ಎಸ್.
ಅವನ್ ಎಂತ ಗಾಂಡು ಸುಳಿ ಮಗಂದ.
Yes, yes.
ಹಾ, 4 ವರ್ಷ ಆತಿದ ಮೊಸಡಿ ಜಗ್ಗಾತನ. ಹಾ, ಚಪಾತಿಗೆ ಚವಂಗಿ ಆಗೈತ್ ಮಕ ಹಿಂಗೆ.
ಏ.
ಆ ಗೋಧಿ ಮಂಚೂರಿ ಮಾಡ್ತಾರ ಆ ಕಡೆ ಅವ್ರ ತಂಗಿ ಆಕಿ.
ಹೆಂಗ್ ಮಾತಾಡ್ತೀನಿ?
ನೋಡಿ ಹೆಂಗ್ ನಗ್ತಾಳ ನೋಡಿ. ಆ ಅವ್ರ ಅನುಗುಳ ಬಗ್ಗೆ ಹೇಳ ಬಾಳ ಖುಷಿ ಆಕಿಗೆ. ಅಂದಂಗ ಹೋಲ್ ಬಿಡು. ನಾವ್ ಲಪಂಗ್ ರಾಜನ್ ನಿಗ್ರಹ ಹಿಡ್ದು ಹಿಡಿಯೋಲ್ಲಕ. ಅಂದಂಗ ಈಗ ಏನೋ ಇಲ್ಲ ಸಿಂಗಿಂಗ್ ಮಾಡ್ತಾನ ಅಂತ ಹೇಳಿ.
ಹಾ, ಬಾಳ್ ಚಂದ.
ನಾವ್ ಹುಡುಗರ ಆಟ ನಿಂದ ಒಂದ್ ಹಾಡ ಕೇಳ್ತಾರೆ, ಯಾವ್ದಾರ ಒಂದ್ ಹಾಡ ಹಾಡ.
ಹಾಡಾಡ್ಲಿ?
ಹಾ, ಹಾಡ್ರಿ.
ಹಾಡತ್ತೇಳ ಮಮ್ಮ ಅವ್ರಿ, ಹಾಡತ್ತೇಳ.
ಯಾರು ಬ್ಯಾಡ ಅನ್ನಕತ್ತಾರ, ನಾ ಹಾಡೋಂಗಿಲ್ಲ.
ಹಾ, ಹಾಡ.
ಹಾ, ಓಕೆ ಓಕೆ ಓಕೆ.
ನೀ ಬಾಯ್ ಮುಚ್ಚೆ. ಸಾಯ್ ಸುಟ್ಟಿ ಅದ ಅನ್ನಂದು. ಹಾ, ಚಾಲು, ಹಾಡ ಹಾಡ, ಚಾಲು ಚಾಲು. ಹಾ. ನಿನಗೆ ಚೂಡ್ತು ಆಕಿ ನಗಾ ಬರತೈತ್ ನೋಡು. ನೋಡಿ ಹುಡುಗಿಯರ್ ತಿನ್ ನೋಡಿ ಹೆಂಗ್ ಹೆಂಗ್ ಗೆಸಿಂಗ್ ಮಾಡ್ತಾರ ಇವ್ರು. ನಾ ಹಿಂಗ ಮಾಡಿ ನೀ ಆಕಿ ಎಲ್ಲ ಅರ್ಥನ ಮಾಡ್ಕೊಂಡ್ ಬಿಟ್ಲ. ಎಟ್ಟು ಬರಿಗೇಟ್ರು ಅವ್ರು.
ಚಾ
ಆ ಚಾಲು ಚಾಲು. ಚಾಲು ಚಾಲು ಇನ್ನ ಚಾ ಚಾಲು. ಆ ಚಾಲು.
ಅಣ್ಣ, ಕಮಿಟಿಯರ್ ಯಾರ್ರಿ? ಒಂದ್ ಸಂಡಾಸ್ ಗುಳಿಗೆ ತಂದು ಕೊಡ್ರಿ.
ಏ, ಯಾಕ್ರಿ?
ಮತ್ತೇನಿದ ಅವಾಜ?
ಅದ ಹಾಡೋಕ್ಕಿಂತ ಮುಂಚೆ ಗಂಟಲ ಸರಳ ಮಾಡ್ತು.
ಓಹೋ, ಮ್ಯಾಗಿನ ಅವಾಜ. ಏ, ತೆಳಗಿನ ಅವಾಜ ಬಾಯಿಲ್ಲ.
ಏ.
ಆತ ಬಾಯ್, ಗಂಟಲ್ ಸರಿ ಆತಲ್ಲ. ಹಾ, ಚಾಲು ಮಾಡ ಹಾಡ ಚಾಲು. ಈಕೇನ ಸುದಲಿ ಹುಟ್ಟಿಲಿ ಈಕಿ.
ಯಾಕ?
ಏ ಬಾಯಿ, ಹಾಡ ಹಾಡ್ತೇವ ಮನಿ ಹಾಕ್ಯ.
ಅದ ಗಂಟಲ ಸರಳ.
ಏ, ದೊಡ್ಡ ಲತಾ ಮಂಗೇಶ್ಕರ್ ಅವನ ಹಾಡ. ಏ ಹಾ, ಹಾಡ್ ಚಾಲು ಹಾಡ್, ಚಾಲು ಚಾಲು.
ಹಾ, ಹಾಡ್ರಿ.
ಹಾಡ ಹಾಡಕತ್ತೀರಿ, ನೀವ್ ಯಾಕೆ ತ್ರಾಸ್ ತಗೊಳಕತ್ತೀರಿ?
ಹೆಂಗ ನಮ್ಮ ಉತ್ತರ ಕರ್ನಾಟಕ ನಾವು ಹೆಂಗಪ್ಪ ಅಂದ್ರ ಹಾಡ ಹಾಡೋಕಿಂತ ಪೆಲ್ಲ ಡ್ಯಾನ್ಸ್ ಮಾಡಾಕ್ ರೆಡಿ ಇರ್ತೀವಿ ನಾವು.
ಹೋ, ಹಂಗ.
ಹಾ, ಚಾಲು ಚಾಲು ಚಾಲು. ಇದ ಹೆಂಗ್ ಹುಟ್ಟೈತೆ ಅಂದ್ರ ಇದು ಸಿಜರಿನೂ ಅಲ್ಲ, ನಾರ್ಮಲ್ ಅಲ್ಲ, ಇವು ಸೀನಿಗ್ ಬಿದ್ದದ್ದು.
ಹೇ.
ಎಲ್ಲಿ ಟೀಚರ್ ಸೊಳ್ಳೆ ಮಗನ ನಾಯಿ ಹೋಗ್ಬೇಡಕ್ಕೆ ಈ ಕಡೆ. ಏ, ನೀ ಹಾಡ ಹಾಡ್ತೇ ಮನೆ ಹೋಗ್ತ್ಯಾ?
ಹಾಡ್ತೀನಿ.
ಏ, ಉಸಿರು ಹಿಡ್ಕೊಂಡು ನಿಂತಾನ ಅಲ್ಲ.
ಹಂಗೆಲ್ಲ ಹುಸಿನ ಹಿಡಿಬಾರ್ದ್ರಿ.
ಯಾಕ?
ನೀ ಶಟದ ಅಕ್ಕಿ.
ನೀ ಶಟದ ಹೋದಿ ಹಾಡ. ಏ ಹಾ, ಚಾಲು ಚಾಲು.
ಹಾ, ಹಾಡ್ರಿ ಪಟ್.
ಯಾವ ಮಗಳ ಅಂತ ಅಪ್ಪ ಚಂದ ಬೆಳ್ಸ್ಯಾನ, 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 ಬೆಳ್ಸ್ಯಾನ.
ಏ ಏ ಏ ಏ ಎಲ್ಲ ಹಿಂಗ್ಯಾಕ್ ನಾಯಿಗತೆ ಒದರತ್ತಿ?
ಯಾಕ? ನಾಯಿ ಬಾಬು ಅಂತ.
ಮತ್ತ ಅದಕ್ಕ ಇದಕ್ಕ ಏನ್ ಫರಕ್ ಇತ್ತ? ಅವ್ರ ಸಣ್ಣ ಸಣ್ಣ ಹುಡುಗರು ಎಲ್ಲೇ ಎದಿ ಹೊಡ್ಕೊಂಡ ಬಿಟ್ಟು ಹಾಡ ಹಾಡ ಬಿಡ.
ಹಂಗಿಲ್ಲ, ನಾ ಇದ ಹಾಡಿನೊಮ್ಮೆ ಚಂದಂಗ ಹಾಡ್ತೀನಿ.
ಚೆನ್ನಾಗ್ ಹಾಡ್ತಿ? ಹಾ, ಚಂದಂಗ ಹಾಡ.
ಚೆನ್ನಾಗಿ.
ಹಾ, ಚಾಲು ಚಾಲು. ಮಕ ನೋಡಕಿರಿ. ಹಾಡ ಬಾಯ್ ಹಾಡ. ಹಾ, ಚಾಲು.
ಯಾವೊಬ್ಬಳ ಮಗಳ ಅಂತ ಅಪ್ಪ ಚಂದ ಬೆಳ್ಸ್ಯಾನ, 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 ಬೆಳ್ಸ್ಯಾನ,
ಏ ಏ ಏ, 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 ಅವನವನ್ ಎಂತ ಹಾಡ?
ಬೆಳ್ಸ್ಯಾನ.
ಏ ಏ, ಏನ್ ಹಾಡ್ನಿಂದ?
ಬೆಳ್ಸ್ಯಾನ. ಒಬ್ಬಳೆ ಮಗಳ ಅಂತ ಅಪ್ಪ ಚಂದ ಬೆಳ್ಸ್ಯಾನ.
ಚಂದ ಬೆಳ್ಸ್ಯಾನು.
ಬೆಳ್ಸ್ಯಾನ.
ಹೋ, ನಮ್ಮಪ್ಪ ನಮಗೆ ಹೇರ್ ಸಿಂಚಾನು.
ಏ.
ಏ, ಎಂತ ಹಾಡು? ಏ ಪಿಸರ್ ಸುಳಿ ಮಗಣ, ಬಟ್ ನೀ ಹಾಡಕ್ ಹೋಗ್ಬೇಡ ಬಿಡ.
ಯಾಕ್ ನಿಮ್ಮಪ್ಪ ಬೆಳೆಸಿಲ್ಲ ನಿಮ್ಗೆ ಚಂದಂಗ?
ಹಾ, ಇಲ್ಲ, ನಮ್ಮ ಅಪ್ಪ ತಗದ್ ಗಟ್ರಕ್ ಹೋಗ್ದಾನ ನನ್ನ. ಏ ಬಟ್ ಬಿಡ ಬಾಯ್, ಹಾಡ ಹಾಡಕ್ ಹೋಗ್ಬೇಡ. ಹಾಡ ಅಂದ್ರ ಒಂದ್ ಏನಾರ ಅರ್ಥ ಇರ್ಬೇಕ, ಅಳು ಬರ್ಬೇಕ, ನಗು ಬರ್ಬೇಕ, ಏನಾರ ಬರ್ಬೇಕ.
ಹಾ, ನನಗ್ ಗೊತ್ತತ್ರಿ.
ಏನ್ ಗೊತ್ತಾತ?
ಚಿಂಟು, ಮೊನ್ನೆ ಟ್ಯೂಷನ್ ಕ್ಲಾಸ್ ಹೇಳಕತ್ತಿದ್ದೆಲ್ಲ ನೀನು, ಟೀಚರ್ ನಮ್ಮ ಅಪ್ಪನು ಬಾಳ್ ಚಂದ ಹಾಡ ಹಾಡ್ತಾನ್ರಿ ಅಂತ.
ಏನತ್ತ?
ಒಂದ್ ಎರಡ್ ಮೂರ್ ಲೈನ್ ಹಾಡ್ಪ.
ಏ, ನಾ ಹಾಡಂಗಿಲ್ಲ.
ಹಾಡಪ್ಪ. ಒಂದ ಲೈನ್ ಪ್ಲೀಸ್.
ಏ,
ಎರಡ ಲೈನ್.
ನಾ ಏನ್
ಮೂರ ಲೈನ್.
ಮೂಗ್ನ್ಯಾಗ ಬಟ್ಟೆ ಹಾಕ್.
ಈಗ ಪಕ್ಕಾ ಆತವ್ರ ಸೊಳಿ ಮಗನ ಹೆಂಗ್ ಸಾಲ ಐತಿ? ಆ ಬ್ಯಾರೆ ಕಾಣತದ ಮುಗಿನ್ಯಾಗ ಬಟ್ಟ ಅದ ಹಾಕಿ ಬರ್ತಾಳಲ್ಲ ಸೊಳಿ ಮಗನ. ನಾಳೆ ಅಂದ್ರ ಟ್ಯೂಷನ್ ಹೋಗ್ಬ್ಯಾಡ ನೀ. ಏ ಬಾಯಿ ಮಾತಾಡಕರ ಬಿಡ್ತಲ್ಲ ಮಂದಿ ಜೋಡೆ. ನಾ ಅವ್ನವ್ನ್. ನಾ ಒಂದ್ ಹಾಡ ಬರ್ದನ್ನ, ಇಂಗ್ಲೀಷ್ ಐತೆ ಚಿಗವ. ಅದ ಹಾಡ ಹಾಡಿ ಅಂದ್ರೆ ನಮಗ್ ತಿಳಿಯಂಗಿಲ್ಲ, ಬಾಳ ರಾತ್ರಿ ಕಷ್ಟಪಟ್ಟು.
ಎಕ್ಸ್ಕ್ಯೂಸ್ ಮೀ, ನಮ್ಮ ಉತ್ತರ ಕರ್ನಾಟಕ ಮಂದಿ ಬಾಳ ಶಾಣೆ ಅದಾರ, ಅವ್ರ ಅರ್ಥ ಮಾಡ್ಕೋತಾರ, ನೀವು ಹಾಡಲ್ರಿ.
ಇಲ್ಲ, ಆದ್ರೂ ಇಂಗ್ಲೀಷ್ ಹಾಡ ಐತೆ, ತಿಳಿಲಿಕ್ಕೆ ಬ್ಯಾಕ್ ಹೋಗ್ಬೇಡ್ರಿ.
ಹಾ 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 ಚಲೋ.
ಆಲ ಆಲ.
ಏ, ಹಾಡತ್ ಹೇಳ್ರಪ್ಪ ನೀವೇನ. ಹಾ, ಹಾಡ್.
ತಿಳಿಲಿಕ್ಕೆ ಬ್ಯಾಕ್ ಹೋಗ್ಬೇಡ್ರ, ಬಾಳ ಡೀಪ್ನ್ಯಾಗ ಬಾಳ ಫೀಲಿಂಗ್ಲೆ ಬರ್ದನ ಹಾಡ.
ಫೀಲಿಂಗ್ಸ್.
ಅಲ್ಲ ಮಾಮ, ಇಕೋ ಹಾಕಿ, ಈಗ ಹಾಕ. ಏಯ್. ನೋಡ, ಕೈ ಎಲ್ಲಿ ತರ್ತಾಳ ನೋಡಲ್ಲಿ. ಹಾಡ್ತನ, ಕೈ ತೆಗೀದ್ನ. ಅಲ್ಲ, ಹಾಡ್ತಾನೆಲ್ಲ. ಈ ಕೈ ಮುರ್ಕೊಂಡ್ ಹೋಗ್ಕಳ, ಕಾರ್ಯಕ್ರಮ ಮುಗಿಸಿ. ಅದ ಕೈ ಆ ಕಡೆ ಇಡ ಆ ಕಡೆ. ಆ, ಚಲೋ ಆತ್ನ, ಸಂಡಾಸ್ ಕೈ ಬಂದೀನಿ, ಇದ್ರ ಹೆತ್ಕುರ್ ತಗದಾವ.
ಸಂಡಾಸ್ಕೊ ಬಂದಿದ್ದೀರಿ? ಎಟ್ ಹೆತ್ಕೊಂಡ್ರಿ? ಈಗ ಹೆತ್ಕೊಂಡಿರ್ಬೇಕಲ್ಲ ನೀವು ಇಷ್ಟರ.
ನೋಡಪ್ಪ ನಾನು ಹೆಣ್ಮ.
ಇದು ಹಾಡಿದ ಮೇಲೆ ಇಟ್ಟರೆ ಹೆತ್ಕೊಂಡಿರ್ಬೇಕು. ಇಷ್ಟ ಇಷ್ಟ ಇಷ್ಟ.
ಹೋಗೇ ಬರೋಣ ಬಾ.
ಇಲ್ಲ.
ಇಲ್ಲ ಬಾ, ಹೋಗಿ ಬರೋಣ.
ಇಲ್ಲ.
ಇದೆ ಅಂತ ಹೆಣ್ಮಕ್ಳ ಬಾಯ ಹೇತ್ ಬಂದಿಲ್ಲೋ, ಇಟ್ಟ ಹೇತಿಲ್ಲೋ, ಇಟ್ ಹೇತಿಲ್ಲೋ, ಬುಟ್ಟಿ ಬುಟ್ಟಿ ಹೋಯ್ತಾನ ಹೇತಿನ.
ಎಲ್ಲಿ, ಯಾವಾಗ, ಎಷ್ಟ್ ಗಂಟೆಗ?
ಏ ಅವ್ನ ಹೋಗಿ ಬರ್ತಾರ ಅಲ್ಲೇ ಮಾತಾಡ್ಕೊತ. ನಾ ಪೈಲಾನೆ ಹೇಳಿ ನಿಮಗ ಇಂಗ್ಲೀಷ್ ಹಾಡೈತಿ, ತಿಳಿಯಂಗಿಲ್ಲ ಅಂತೇಳಿ. ಯಾರ್ಯಾರು ಒಬ್ರಿಗೆ ತಿಳಿತನ ಹಾಡದ. ಅದಕ್ಕಾಗಿ ಹೇಳಿಲ್ಲ, ಯಾಕಂದ್ರ ಬಾಳ ತ್ರಾಸ್ಲೆ ಬರ್ದನ್ನ ಅದ್ನ.
ಏನ್ ತ್ರಾಸ್ರಿ?
ನಮ್ಮ ಗಂಡ ಮಕ್ಕಳಿಗೆ ಸಿಕ್ಕಾಪಟ್ಟಿ ತ್ರಾಸ ಇರ್ತಾವ, ನಿನಗೆ ಯಾಕೆ ಬೇಕು ಬಿಡು. ನಾ ಈಗ ಹಂಗು ಬಾಯ್ಲೈ ಹಂಗು ಹಿಂಗು ನಿಮ್ ಟೀಚರ್ ಪಸಂದ್ ಬಂದ 14 ನಿಮ್ಮ ಮಮ್ಮಿ ಈಕೆ.
ಆ.
ಏ ನಾ ಮಾತಾಡ್ತೀನಲ್ಲವ, ಹಂಗಾರ ಮಾಡಿ ಪ್ರಪೋಸ್ ಹೊಡಿತೀನಿ. ನಾ ಒಂದು ಮಾತು ಕೇಳ್ಬೇಕ್ರಿ ನಿಮಗ.
ಹಾ, ಕೇಳ್ರಿ ಕೇಳ್ರಿ.
ಕೇಳೆ.
ಹಾ, ಕೇಳ್ರಿ.
ನಮ್ ಚಿಂಟು ನೋಡ್ರಿ, ಏನ್ ಅನ್ಸತ್ ನಿಮಗ?
ಏ, ನಿಮ್ ಚಿಂಟು ಬಾಳ್ ಒಳ್ಳೆ ಹುಡುಗ, ಬಾಳ cute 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 cute.
ಏ, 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 ಅಲ್ಲಿ ಹಿಂದ್ ಹೋರಿ ಇಬ್ರು ಅಲ್ಲಿ.
ಏ.
ಹಿಂದ್ ಹೋರಿ ಅಲ್ಲಿ. ಅಲ್ಲೋ ಹಲ್ಕಡ್ ಸುಳ್ಳು ಮಗನ ಗಲ್ಲ ಹೆಚ್ಚಕತ್ತಾಳ ಗಪ್ಪ. ಹಾ, ಅವ್ನ್ ಸಿಕ್ಕಾಪಟ್ಟಿ ಮಮ್ಮಿ ಅದಾರ, ನನಗ ಏಂತಿಲ್ಲ, ನನಗೂ ಹಿಂಗ ಹಿಂಗ್ ಮಾಡ್ರಲ್ಲ.
ಏ.
ಹಾ.
You nonsense.
ಏನ?
You nonsense.
ಆ?
You nonsense.
ಏನನ್ನತ್ತಾಳು?
ನಾನ್ಸೆನ್ಸ್.
ಏನ?
You nonsense.
Yes, my friend Johnny Sins. ನನ್ ಜೋಡೆ ಇಂಗ್ಲಿಷ್ ಮಾತಾಡಬೇಡ ಅಂತೇಳಿ ನಾ ಒಳ್ಳೆ ಕೆಲ್ಸ ಮಗ ಮತ್ತ ಹೋಲ್ ಬಿಡು. ಈಕಿಗೆ ಹೆಂಗ ಒಳಗಿಂದ್ರ ಫೀಲಿಂಗ್ ಏ ಒದರಾಕೈತೆ ಮಮ್ಮ. ಫೀಲಿಂಗ್ಸ್ ಹೇಳ್ತೀನಿ ಈಕಿಗೆ.
ಫೀಲಿಂಗ್ಸ್.
ಒಳಗಿಂದ್ರ ಫೀಲಿಂಗ್ಸ್ ಹೇಳ್ತಾನ ತಡಿ.
ಹೇ, ಯಾಕೆ ಅಳಕತ್ತೀರಿ?
ಬರಾತೈತಿ ತಡಿ.
ಅಲ್ಲ, ಯಾಕೆ ಅಳಕತ್ತೀರಿ?
ಬತ್ ತಡಿ.
ಎಲ್ಲಿಂದ ಬರಕತ್ತೀರಿ?
ಚೇಚಾಗಿಂದ ಬರಾತೈತಿ ನಿಲ್ಲಾಟ. ಫೀಲಿಂಗ್ಸ್ ಅಂದ್ರ ಗೊತ್ತಾಕತ್ಲ. ಅವೆಲ್ಲದ ಮಗಾರಿ.
ಅಯ್ಯೋ, ಯಾಕ್ರಿ? ಅವ್ರ ಅವಾಗ ಏನಾಗಿತ್ರಿ?
ಅವ್ರ ಅವಾಗ ರೀಲ್ಸ್ ಮಾಡೋ ತಿಂಡಿ ಇತ್ರಿ.
ಓ.
ಹೊಸ ಮೊಬೈಲ್ ತಗೊಂಡ್ ಬಂದಳು. ತಂದು ಕೊಟ್ನಿ. ಹೊಸ ಮೊಬೈಲ್ ತಗೊಂಡು ಮೂರು ಮಜಲ್ ಮೇಲೆ ಹಾಳು ಹೋಗಿ ಹಿಂಗ್ ನಿಂತಳಿ ಹಿಂಗ್. ಬದಾಮ್ ಬದಾಮ್ ಕಚ್ಚಾ ಬದಾಮ್, ಏನ್ ಬದಾಮ್ ಬದಾಮ್ ಮಾಡ್ಕೋತ ಮೂರು ಮಜಲ್ ಮ್ಯಾಗಿತ್ರ ಡಬ್ ಬೆದಳು. ಬದಾಮ್ ಹೊತ್ತ ಅಕ್ಕಿ ಹೊತ್ತ.
ಅಯ್ಯೋ, ಸೋ ಸ್ಯಾಡ್. ನೀ ಅಳಬೇಡ ಚಿಂಚು, ನಾ ಅದೇ ನಿನ್ ಚೂಡಿ.
ಏ! ನೀ ಏಟ್ ಬರಿಗೆಟ್ಟು ಹೊಸ ಮಗನ. ನಿಮ್ಮ ಅಪ್ಪ ಅಂತ ಹೇಳ್ತಲ್ಲ ನೇಲಟ್ಟ ನೋಡು ಬಾಯಿ, ಹಗಲೆಲ್ಲ ಏನಿಲ್ಲ, ಕುಲ್ಲ ಹೇಳ್ಬಿಡ್ತೀನಿ ನಾನು. ಹ್ಞೂ ಅಂದ್ರೆ ಇಲ್ಲೇ ಚುನುಮೂರ್ ಚಾದಾಗ ಯಾಡಿ ಮಿಶಾಡಿ ಮಾಡಿಬಿಡ್ನು, ನೀ ಇಲ್ಲೇ ಟ್ಯೂಷನ್ ಇಲ್ಲೇ ಟೇಲರ ಟುನುಕ್ ಟುನುಕ್ ಓಡಾಡ್ಕೋತ ಇರ್ಬೋದು ಅಂತ ಹೇಳ್ತೀನಿ ನಾನು. ಹಾ ಅಂದ್ರೆ ಬಗೆಹರಿಸ್ಬಿಡ್ನ. ಯಾಕ?
ಏನಂತೀರಿ? ಸಾರಿ.
ಯಾಕ?
ನಾ ಆದ್ರೂ ನಿಮ್ಮಂತ ಬಡಕಿದಿ ಹುಡುಗಂಗ್ ನಾ ಮದ್ವಿ ಆಗಂಗಿಲ್ಲ. ನಾ ಏನಿದ್ರು ಜಿಮ್ ಬಾಡಿ ಬಿಲ್ಡರ್ ಮದ್ವಿ ಆಗ್ತೇನೆ.
ಏನೈತೆ ನನಗ?
ಬಡಕ.
ಆ?
ಬಡಕ ಬಡಕ ಬಡಕ.
ಬಗೆಯ?
ಬಡಕ.
ಲೇಲೆ.
ಬಡಕ.
ಹೌದು, ನಿನ್ ಸಂಬಂಧ ಒಂದ್ ಡೈಲಾಗ್ ಐತಿ ಗಪ್, ಹುಡುಗರು ಹೇಳಂತಾರ ಹೇಳ.
ಬಡಕ.
ಹೇಳ್ತಂತೇಳಿ ಏನಂದಿ?
ಬಡಕ.
ಓಕೆ. ಬಡಕದ ಅಂತ ಹೇಳಿ ನಡಕ್ ಬರಬೇಡ, ಹಡಕ್ ಸುಳಿ ಮಗನ, ಬುಡಕ್ ಕೈ ಹಾಕಿ ಎಡಕ್ ಹೋಗದ ನಿನ್ನ.
ಈ ಡೈಲಾಗ್ ನೀವು ಯಾರಿಗೆ ಹೇಳಿದ್ರಿ?
ನನಗ್ ಬಡಕ್ ಯಾರಂದ್ರು?
ಓ, ನಾನ.
ಏ, ನಿನಗ ಇನ್ನಿ ಹಂಗ ಬಡಕ್ ಇದ್ದಾರ ಬಗ್ಗೆ ಕೇವಲ ಮಾತಾಡಬಾರದು.
ಯಾಕ್ರಿ?
ಆ ವೈರ್ ಇಟ್ಟ ಬಡಕೈತಿ, ಮುಟ್ಟೋಗಿ ಎಲ್ಲೆಲ್ಲಿ ಹೋಗಿ ಬರ್ತಾವ ನೋಡ.
ಹಾ, ಬ್ಯಾಡ.
ಮುಟ್ಟ ಹೋಗ.
ಈ ಬ್ಯಾಡ.
ಹಾ ಹಾ ಹೋಗ್ಲಿ ಬಿಡು.
ಆದ್ರೂ ಸಾರಿ.
ಯಾಕ?
ನಾ ನಿಮ್ಮಂತ ಟೇಲರಿಂಗ್ ನಾ ಮದ್ವೆ ಆಗಂಗಿಲ್ಲ.
ಮತ್ತೆ ಯಾರಿಗೆ ಆಗ್ತಿ?
ನಾ ಏನಿದ್ರು ದೊಡ್ಡ ದೊಡ್ಡ ಬಿಸ್ನೆಸ್ ಮ್ಯಾನ್
ಏ, ನಮ್ಮೂನು ದೊಡ್ಡ ದೊಡ್ಡ ಬಿಸ್ನೆಸ್ ಅದಾವ ಯಾವ ಲೆವೆಲ್.
ಏನ್ ಬಿಸ್ನೆಸ್ ಐತ್ರಿ ನಿಮ್ದು?
ನಿನಗ ಅಂಬಾನಿ ಗೊತ್ತೇನ? ಅಂಬಾನಿ ಕೈ ತೆಳಗ್ ಮಾಡ. ಅವ್ರ ಮನಿ ವಾಚ್ಮ್ಯಾನ್ ನೋಡಂಗಿಲ್ಲ ನಿನ್ನ. ಏನ್ ಹೇಳತ್ತಾನ ಕೇಳ. ನಾವು ಅಂಬಾನಿಗತಿ ಇಬ್ರು ಅಂತಂಬ್ರ ನಮ್ಮ ದೊಡ್ಡ ದೊಡ್ಡ ಬಿಸ್ನೆಸ್ ಅದಾವು. ಅವು ಯಾವ ಬಿಸ್ನೆಸ್ ಅಂದ್ರ ಸಣ್ಣ ಹುಡುಗರು ಎತ್ಕೊಂಡ್ರೆ ಏನ್ ಮಾಡ?
ಡೈಪರ್.
Diaper business?
ಹಾ, ಯಾಕ ಕಿಮ್ಮತ್ತಿಲ್ಲ ಅದಕ್ಕ? ಏನ್ ತಿಳಿದ್ವಿ? ಅದ ಎಲ್ಲ ಸೇಫ್ಟಿ ಇರೋದಲ್ಲಿ ಎಲ್ಲ ಕೂಟಿ ಅಲ್ಲೇ ಉಳೋದು. ಸಣ್ಣ ಸಣ್ಣ ಹುಡುಗರು ಕೇಳ್ಬೇಕಾರ ಈಗ ದೊಡ್ಡವರು ಬಂದಾವತ್ತ ಮಮ್ಮ.
ನೀವ್ ಅದ ಹಾಕೊಂಡ್ ಬಂದ್ರಿ ಅದೆಲ್ಲ.
ಈಗ ನಾನು ಹೇಳುದ ಈ ಡೈಪರ್ ಸುತ್ತಿ ಹಾಕೋ ಈಕೆ. ಪೂರಾ ಮಾತು ಕೇಳ ಬೈ ಬಾಯ್ ಆಯ್ತು. ಬಸ್ ಸ್ಟ್ಯಾಂಡ್ ಕೊಡ ಇಂದ ಗೇಟಿಗೊಂದ ಮಕ ನೋಡಿ ಚಂಗಿ ಆಗೈತಿ ಹಿಂಗ. ಹಾ, ಅಲ್ಲಿ ಬಿಡು. ಅಂದಾಗ ನೋಡಿ ವಿಚಾರ ಮಾಡಿ, ನಮ್ದು ಡೈಪರ್ ಬಿಸ್ನೆಸ್ ಐತಿ. ಯಾವ ಲೆವೆಲ್ ಬಿಸ್ನೆಸ್ ಐತಿ ಅಂದ್ರ ಮೊನ್ನೆ ಮಾಲ್ ಆರ್ಡರ್ ಹಾಕಿನಿ, ಮೂರ್ ಹಡಗು ತುಂಬ ಮಾಲ್ ಬರತ್ತಿತ್ತು. ಹಡಗು ಮೂರು ಪಲ್ಟಿ ಅದು ಸಮುದ್ರ ನೀರ ಖಾಲಿ ಆತ.
ಸಮುದ್ರ ನೀರ್ ಖಾಲಿ?
ಹಾ.
ಅಯ್ಯೋ, ಅದ್ ಹೆಂಗ್ರಿ?
ಅಟ್ಟ ಪವರ್ ಐತಿ ಡೈಪರ್ದಾಗ.
ಅಷ್ಟೊಂದ್ ಪವರ್ ಡೈಪರ್?
Yes.
ಇವತ್ ಮಳಿ ಬರಾಕತೈತಂತ ನೀವ್ ಅದೇ ಡೈಪರ್ ಹಾಕೊಂಡ್ ಬಂದಿರ ನಾ ಚೇರ್ ಮೇಲೆ ಇದ್ದಿದ್ ನೀರೆಲ್ಲ ಹಿರ್ಕೊಳಕ?
ಯಾಕ ನಾ ಎತ್ಕೋತೀನ?
ಆಹಾ, ಅಲ್ಲಿ ಮಳಿ ಬರಾಕತ್ತೈತಲ್ಲ.
ಐಕಿ ಹಂಗ ನಗತ್ತಾಳ ನೋಡ. ಆ, ನಿಮಗೂ ಬಂದ ಈಗ ಡೈಪರ್ ಹಾಕೊಂಡ ಡ್ಯಾನ್ಸ್ ಮಾಡೋದು ಹಂಗ ಎತ್ಕೋತ. ಆಯಾರ ಹಾಕೋರು ಹಿಂಗ್ ಹಾಕ್ತಾರ ತೋರಿ. 50 ರೂಪಾಯಿ, 100 ರೂಪಾಯಿ ಅಕ್ಕಿ ಕೊಡ್ರಿ. ಎಲ್ಲ ಡೈಪರ್ ಜಗತ್ತ ಚೇಂಜ್ ಆಗೈತಿ ಚಿಗೋ. ಏನ್ ಮಾಡುದು ಬಾ ಯವ್ವ, ಏನ್ ಹೇಳಿ ಏನ್ ವಿಚಾರ ಮಾಡ. ಹಾ ಅಂದ್ರ ಹಾ, ಹ್ಞೂ ಅಂದ್ರ ಇಲ್ಲಿ ನೋಡಿ ಬಗೆ ಹೆಚ್ಚಿ ಬಿಟ್ಟು ನೀವು ಮದಿ 2 ನಿಮಿಷ.
ಏ ಹುಚ್ಚುಳಿ ಮಕ್ಕಳ, ಏನ್ ಎಬ್ಸಿರಿ ಇದನ್ನ ಆಟ? ಇಬ್ರು ಸೇರಿ ಬಂಗಾರ ಅಂತ ಬೆಳ್ಳ ಹುಡುಗಿ ಸಿಕ್ಕೈತೆ, ನಾನ ಆಟ ಹಚ್ಚಿರೇನ? ನನ್ನ ಪಟ್ಟಿ ಅಂಗಡಿಯಾಗ ನೀ 500 ರೂಪಾಯಿ, ನೀ 500 ರೂಪಾಯಿ ಉದ್ರಿ ಮಾಡಿರಿ. ಅದನ್ನ ಸರಳ ಕೊಟ್ಟು ಹೋಗ್ತಿರೋ ಏನ? ಬೇಡ.
ಇವ್ರ ನಿಮ್ ಅಂಗಡ್ಯಾಗ ಸಾಲ ಮಾಡ್ಯಾರ್ರಿ?
ಇವ 500 ರೂಪಾಯಿ ಸ್ಟಾರ್ ತಿಂದ್ ಮಾಡ್ಯಾನ, ಇವ 500 ರೂಪಾಯಿ ಪಾಪಡಿ ತಿಂದ್ ಮಾಡ್ಯಾನ ಬರೀ ಇವ.
ಹಲೋ, ಎಕ್ಸ್ಕ್ಯೂಸ್ ಮೀ, ಇಷ್ಟೊಂದ್ ಚಂದ ಆಗಿರೋ ಹುಡುಗಿ ಮುಂದ, ಇಷ್ಟೊಂದ್ ಬ್ಯೂಟಿಫುಲ್ ಆಗಿರೋ ಹುಡುಗಿ ಮುಂದ ನಿನಗೂ ನಿನ್ನ ಮಗಗ್ ಹೆಂಗಾರ ಸುಳ್ಳು ಹೇಳಕ್ ಮನ್ಸ್ ಬಂತ? ಇಬ್ರು ಶಟದ್ ಹೋಗ್ರಿ. You nonsense bloody full ಉಪ್ಪಿನ ಸಗಣಿ ಪೆಟ್ರೋಲ್ ಬಂಕ್ ಅಲಗವಾಡಿ ಕ್ರಾಸ್ ಅಲಗವಾಡಿ ಕಬ್ಬಿನ ಪಡ.
ಏನು ಡೈಲಾಗ? ಏನಂದೆ? ಅಲಗವಾಡಿ ಕಬ್ಬಿನ ಪಡ. ಬಾಯಿ ಮುಚ್ಚುವ ನೀನ್ ಅವನ ರಾಪ್ಕೊಂಡ್ರೆ ಸೊಳ್ಳ ಬಾಯಿ ನನ್ ಸುದ್ದಿಲ್ಲ ಹೋತತ್. ಅಂದಾಗಿ ಪಟ್ಟಿ ಅಂಗಡಿ ಅಂತ ತಿಂಡಿ ನೋಡು, ಮಾಯಾಗ ಸಿಗಲ್ಲ ಫೋಟೋ ತೋರಿಸಿ ಹೋದವ. ಹಾ, ನನಗ ಉದ್ರಿ ಕೊಟ್ಟಾನ, ಇರ್ಲಿ ಬಿಡು, ಆಗಿದ್ದಾಗೈತಿ. ಇನ್ನೊಂದ್ 5 ನಿಮಿಷ ಆದ್ರೆ 2 ನಿಮಿಷ ಐದೇ ಆಕಿತ್ತು. ಸೊ ಇಲ್ಲಿ ನಾವು ಒಂದು ದಯವಿಟ್ಟು ಒಂದು ಮಾತು ಹೇಳ್ಬಿಡ್ತೀನಿ, ಹೆಣ್ಮಕ್ಳು ಬಾಳ ಕೂತಿರವ ನೀವ. ಇಲ್ಲಿ ನಾವು ಸ್ಟೇಜ್ ಮ್ಯಾಗ ಏನಾದ್ರು ಒಂದು ಕಾಮಿಡಿ ಮಾಡಿರ್ತೀವಿ, ನಿಮ್ಮ ಹಾಸ್ಯಗೋಸ್ಕರ ಮಾಡಿರ್ತೀವಿ. ಯಾವ್ದು ಒಳ್ಳೇದೈತಿ ಅಷ್ಟ ತಗೋರಿ, ಕೆಟ್ಟಂದು ಬಿಡ್ರಿ ಅಂತ ಹೇಳಕ್ ಇಷ್ಟಪಡ್ತೀನಿ. ವಿಶೇಷವಾಗಿ ಸಣ್ಣ ಸಣ್ಣ ಹುಡುಗರ, ನಾಳೆ ಮತ್ತೆ ಸಾಲಿ ಹೋಗಿ 5 5 11 ಅಂದಿರಿ, 5 5 10. ಹಾ ಹಾ ನಾ ಏನೋ ಮಾಡಿರ್ತೀವಿ ಮತ್ತೆ. ಸೊ ಬಾಳ ಖುಷಿ ಆಯ್ತ್ರಿ ನಿಮ್ಮ ಊರಿಗೆ. ಇಕ್ಕೋ ತೆಗಿ ಮಾಮ ಆಟ ನೀ ಒಳ್ಳೆ ಒಟ್ಟು ಹೆಣ್ಮಕ್ಳು.
ಸೊ ಪದೇ ಪದೇ ಲಪಂಗರಾಜ ಪ್ರತಿಯೊಂದು ವೇದಿಕೆ ಮೇಲೆ ಹೇಳ್ತಿರ್ತಾನೆ, ಕಾಲ ಚೇಂಜ್ ಆತು, ಕಾಲ ಚೇಂಜ್ ಆತತ. ಈ ಮಾತನ್ನ ಬಾಳ ಮಂದಿ ಕೇಳ್ತಾರ, ಹೆಂಗೆ ಮಾಮ, ಹೆಂಗೇನದ ಪದೇ ಪದೇ ಹೇಳ್ತೀನಿ. ನನಗೆ ಈ ಮಾತು ಹೇಳಕ್ ಯಾಕಪ್ಪ ಅಂದ್ರೆ ನೀವು ನೋಡ್ಕೋತ ಬರ್ರಿ ಒಂದು ಜರ್ನಿ. ಚಿಗವ್ ಹಾಳು ಮನಿಗೆ. ಹಾ, ಯಾಕಂದ್ರ ಚಿಗವ್ ನಿಮ್ ಕಾಲದಾಗ ಇದ್ರಿಕಿಲ್ಲ. ಪ್ರೀ ವೆಡ್ಡಿಂಗ್ ಶೂಟ್ ಅಂದ್ರೆ ಗೊತ್ತೇನ್ ನಿಮ್ಗೆ ಯಾರಿಗೆ? ನೀನು ಮೂರ್ನಾಲ್ಕು ಆಗಿರ್ಬೇಕು ಹಂಗಾರ. ಅದು I don't tell ಅಂತ ಡೈಲಾಗ್ ಹೇಳಿಲ್ಲ, ಅದು ಪ್ರೀ ವೆಡ್ಡಿಂಗ್ ಶೂಟ್ ಬಗ್ಗೆನೇ ಮಾಡೀನಿ. ಪ್ರೀ ವೆಡ್ಡಿಂಗ್ ಶೂಟ್ ಮೊದ್ಲಿನ ಮಂದಿ ಗೊತ್ತಿಲ್ಲ. ಪ್ರೀ ವೆಡ್ಡಿಂಗ್ ಶೂಟ್ ಅಂದ್ರೆ ಏನಂದ್ರ, ಮದ್ವಿಗಿಂತ ಮುಂಚೆ ಗಂಡ ಹೆಂಡತಿನ ಕರ್ಕೊಂಡು ಫೋಟೋಗ್ರಾಫರ್ ಪಾರ್ಕ್ದಾಗ ಅಲ್ಲಿ ಇಲ್ಲಿ ಹೋಗ್ಕಾನ. ಗಂಡ ಮುಂದ ಮುಂದ, ಅವನ್ ಹಿಂದ್ ಹಿಂದ್, ಅವನ್ ಹಿಂದ್ ಫೋಟೋಗ್ರಾಫರ್. ಅದೆಲ್ಲ ಗುದ್ದಾಡಿ ಪಾರ್ಕ್ ಎಲ್ಲ ಓಡಾಡಿ ಪಿಸಿಗೆ ತಂದು ಹೋಗಿ ಸ್ಲೋ ಮೋಷನ್ದಾಗ ಒಂದು ಹಾಡ ಹಾಕ್ತಾರ, ಮೆಹಬೂಬಾ ತೂ ಮೇರಿ ಮೆಹಬೂಬಾ. ಎಷ್ಟು ವರ್ಷ ಮಮ್ಮ ಅವ್ರೆ ಮದುವೆ ಆಗಿ? ವರ್ಷ 2 ವರ್ಷ. ಒಂದ್ ಹೆಣ್ಣ ಒಂದ್ ಗಂಡ ಏನಾರ ಆಕೈತಿ, ಅವಾಗ ಜಡ್ತಿ ಚಾಲು. ಏ, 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 ಏ! ಆ ಹುಡುಗ ಹೇಳ್ತಾನೆ ಮನಿಗೆ ಬಾರ ಪಿಸ. ಇವು ನಿತ್ ನಿತ್ತಲ್ಲಿ ಓಡಾಡಕ್ ಚಾಲು ಹೋತು, ಹೋಕೋತ ಮೆಹಬೂಬಾ ಹೋತ್. ಎಟ್ಟ ಜೀವನ. ಮತ್ ಹಂಗತಿ ಮದ್ವೆ ಆಗಕ್ ಹೋಗ್ಬೇಡ ಅಂತ ಹೇಳ್ತಿಲ್ಲ ನಾನು. ಯಾವ ಟೈಮ್ ಕಾಯ್ಬೇಕ ಹಂಗ ಕವಂದಿ ಇದ್ರ ಮೊಮ್ಮಗವ್ರೆ. ಸೊ ಅವಾಗಿನ ಹೆಣ್ಮಕ್ಳ ಗಂಡ ಜೋಡೆ ಮದ್ವೆಯಾಗ ಒಂದು ಫೋಟೋ ತಕ್ಕೋಬೇಕಾರ ತಾಸ್ ಗುದ್ದಾಡ್ಬೇಕು ಫೋಟೋಗ್ರಾಫರ್. ಮೇಡಮ್ ಸ್ವಲ್ಪ ಸಗಿರಿ, ಗಂಡನ ಬಾಜುಕ್ ನಿಲ್ಲಾಕ ನಾಸ್ತೀರಿ. ಈಗ ಹಂಗಿಲ್ಲ, ಗಂಡನ ಮೇಲೆ ಕುಕ್ಕು ಮಾರಿ ಕುಂಡಿರ್ತಾರ ಹಿಂಗ. ಐತ ಅವ್ನ್ ಹಿಡ್ದಾಗ ಬಿಡ್ತಾರ ಹಿಂಗ, ಅವ್ನ್ ಓಡಾಡಕ್ ಚಾಲು. ಸೊ ಎಲ್ಲಾ ಹೇಳೋ ಉದ್ದೇಶ ಏನಂದ್ರ ಕಾಲ ಬಾಳ ಚೇಂಜ್ ಆಗೈತ್ರಿ. ಮೊಬೈಲ್ ಅವ ಇವ ಇವ್ ಬದಾಮ್ ಬದಾಮ, ತುಪ್ಪ ಬೇಕು ತುಪ್ಪ, ತುಪ್ಪ ಎಲ್ಲಿತ್ತು ಎಲ್ಲಿ ತಂದ್ ಹಚ್ಚಿರಿ ನೋಡ ನಾವು. ಹಾ, ಬದಾಮ್ ತಿಂದು ಎಷ್ಟ್ ಚಂದ ಎಷ್ಟ್ ತುಟ್ಟಿ ತಿಂತರ ತಂದ್ ಇಲ್ಲಿ ಹಚ್ಚಿರಿ ಬದಾಮ. ಇದಕ್ಕ ಬದಾಮ್ಗೆ ಏನ್ ಸಂಬಂಧ ನನಗ್ ಗೊತ್ತಾಗಿಲ್ಲ. ಸೊ ಬಾಳ್ ಖುಷಿ ಆತ್ರಿ. ಗಾಡಿ ಬಗ್ಗೆ ಮಾತಾಡಿ ಬಿಡ್ತಾನೆ ಒಂದ್ ಯಾರ ಹೆಣ್ಮಕ್ಳ ಬಗ್ಗೆ ಒಂದ್ ಯಾರು ಮಾತಾಡ್ಬೇಕು ನಾನು. 90, 95ರಾಗ MT Bajaj ಗಾಡಿಗಳು ಬರ್ತಿದ್ವು. ಆ ಟೈಮ್ದಾಗ ಹೆಣ್ಮಕ್ಳು ಎಟ್ ನಯ ನಾಜುಕಲೆ, ಅಡ್ಡ ಕಾಲ ತಲಿ ಮೇಲೆ ಶೆರಗ್ ಇರ್ತಿತ್ತು. ಸಣ್ಣಂಗೆ ಕಾಲ ಚೇಂಜ್ ಆತು, ಶೆರಗ್ ಹೋತ ಬಡ್ಡ್ಯಾಗ ಕೈ ಒತ್ತಿಲ್ಲಿ. ಆ ಗಂಡ ಹಿಡಿತಾರ, ಅವ ಎಲ್ಲಿ ಹೋಗ ನಾವಲ್ಲ. ಮತ್ತ ದಡಿಕ್ಯಾಗ ಹೊಂಕಳದಾಗ ಬಳ್ಳ ಹಾಕಿ ಗ್ರಿಪ್ ಹಿಡಿತಾರ ಹಿಂಗ. ಅವನ ಹೊಟ್ಟೆ ಟಾಕಿ ಮೇಲೆ ಕೂತಿರ್ತೈತಿ, ಇವ್ರ ಹೊಂಕಳದಾಗ ಬಳ್ಳ ಹಾಕಿ ಗಚ್ಚಿ ಹಿಡಿತಾರ ಹಿಂಗ. ಈ ಗಾಡಿಗಳು ಬಂದಾವ, ನಮ್ಮ ಹುಡುಗರು ಹೊಡಿತಾವ. ಯಾವ NS standard ಹಚ್ಚಾಕ ಬರ್ತದ ನಿನಗ? NS ಎಲ್ಲ NS Pulsar ಗಾಡಿ ಬಂದಾವ. ಚಿಗ ಇಟ್ಟು ಚೀಸ್ ಅದಾವ ಗಾಡಿ. ನಮ್ಮ ಗೋಕಾಕ್ ಕಾಲೇಜ್ ಹುಡುಗ ಹುಡುಗಿ ಬಂದಿರ್ಬೇಕು, ನೋಡಬೇಕು. ಆ ಹುಡುಗ ಕಾಲೇಜ್ ಹುಡುಗ ಹಿಂಗ್ ಹೊಡಿತಿರ್ತಾನ ಗಾಡಿ. ಅವನ್ ಬಿಡ, ಅವನ್ ಮೇಲೆ ಡಬ್ ಬಿದ್ದಿರ್ತಾಳ ಅವ್ನ್ ಲವರ್ ರೆಕ್ಕಿ ಹಿಂಗ. ಗಾಡಿ ಇಟ್ಟು ಚೀಸ್ ಅದಾವು, ಮನುಷ್ಯ ಅದ್ರ ಮೇಲೆ ಕೂತಂದ್ರ ಪ್ಯಾಂಟ್ ತೆಳಗ 30 ರೂಪಾಯಿ ಚೈಟ್ ಹೊರಗ, ಈಸಾ ಕಂಪನಿ ಚೈಟ್ ಹೊರಗೆ ಬಂದಿರ್ತದ ಮಂದಿ ನೋಡಕ್ ಹಿಂಗ. ಸೊ ಹಿಂಗೆಲ್ಲ ಉಬ್ರಾಟ್ ತಿಬ್ರಾಟ್ ಕಾಲ ಬಂದಾವ್ರಿ. ಸಣ್ಣ ಜೀವನ ಐತಿ, ಆದಷ್ಟು ನಕ್ಕೋತ ನಕ್ಸೋತಿರ್ರಿ, ಒಳ್ಳೇದ್ ಮಾಡ್ರಿ. ಒಳ್ಳೇದ್ ಮಾಡ್ಲಿಕ್ಕಾದ್ರೆ ಕೆಟ್ಟದಂತೂ ಮಾಡಕ್ ಹೋಗ್ಬೇಡ್ರಿ ಅಂತ ಹೇಳಕ್ ಇಷ್ಟಪಡ್ತಾನೆ. ಸೊ ಬಾಳ ಖುಷಿ ಆತ್ರಿ. ಮತ್ತ ಲಪಂಗರಾಜ ಜೀವಂತ ಇದ್ರ ನಿಮ್ ಊರಿಗೆ ಬಂದ ಬರ್ತಾನ. ಒಂದ್ಸಲ ಹುರುಪ್ಲೆ ಹೇಳ್ಬಿಡ್ರಿ ಈ ಸಲ ಕಪ್ಪ. ಜೈ RCB. Okay, thank you.
Okay, ಧನ್ಯವಾದಗಳು. ಮತ್ತೆ ಕಾರ್ಯಕ್ರಮ ಮುಂದುವರ್ಸ ನಮ್ಮ ಜ್ಯೋತಿ ಅವರು ಒಂದು ನೃತ್ಯ ನಡೆಸ್ತಾ ಇದ್ದಾರೆ.